ಹಾಯ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ welcome ಮಾಡ್ತಿದ್ದೀನಿ. ಇದು ನಮ್ಮ ಊರಿನ ಕಡೆಯ ದಿನದ ವ್ಲಾಗ್ ಅಂತ ಹೇಳ್ಬೋದು. ಈ ವ್ಲಾಗ್ ಸ್ವಲ್ಪ ಸ್ಪೆಷಲ್ ಆಗೇ ಇರುತ್ತೆ. ನಮ್ಮ ಮಕ್ಕಳು ಬೆಂಗಳೂರಲ್ಲಿ ಬೆಳೆದು ಹಳ್ಳಿಯಲ್ಲಿರುವಂಥದ್ದು, ಅಂದರೆ ಇಂಥ ಊರಲ್ಲಿ ನಮ್ಮ ಊರಲ್ಲಿರುವಂತಹ ಶಾಲೆ ಯಾವ ರೀತಿ ಇರುತ್ತೆ, ಅಲ್ಲಿನ ಒಂದು ಪ್ರೋಗ್ರಾಮ್ ಹೇಗಿರುತ್ತೆ ಅನ್ನುವಂತಹ ಒಂದು ಟೈಮ್ ಅವರಿಗೆ ಇವತ್ತು ಸಿಕ್ತು. ಇವತ್ತು ಅವರು ಇಲ್ಲಿನ ಒಂದು ವಾತಾವರಣದ ಶಾಲೆಗೆ ಹೋಗಿ ಅಲ್ಲೆಲ್ಲ ಅವ್ರು ನೋಡಿ ತುಂಬ ಎಕ್ಸೈಟ್ ಆದರು ಅಂತ ಹೇಳ್ಬೋದು. ಯಾಕಂದರೆ ಇತ್ತೀಚೆಗಂತೂ ನಮ್ಮ ಮಕ್ಕಳು ಸ್ಕೂಲಲ್ಲಿ ಈ ಥರದ್ದೆಲ್ಲ ಯಾವುದೇ ಪ್ರೋಗ್ರಾಮ್ಸ್ಗಳು ನಡೀತಾ ಇಲ್ಲ. ಬಟ್ ಊರ ಕಡೆ ಯಾವ ರೀತಿಯಾಗಿದೆ ಅನ್ನೋದು ಇವತ್ತು ಅವ್ರಿಗೆ ಅವ್ನು ತೋರಿಸಿದಂಥದ್ದು.
ಬಾಯಿ ತೆಗಿತೀನಿ, ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಮ್ಯೂಸಿಕ್ ಕೇಳ್ತಾ ಇದ್ದೆ, ಮೇ ಬಿ ಕಾಪಿರೈಟ್ ಕ್ಲೈಮ್ ಆಗ್ತಾರೆ. ಸರಿ, ಹ್ಞೂ ಹಿಂಗೆ ನೋಡೋದು ಅಲ್ಲ, ಸಖತ್ತಾಗಿ ಕಾಣಿಸುತ್ತೆ. ಈ ಕಡೆ ಒಂದು ಬೆಟ್ಟ ಥರ ಇಲ್ಲಿ ಈ ಸೈಡ್.
ನಮ್ಮ ಬೆಂಗಳೂರಲ್ಲಿ ಬೆಳೆಯುವಂತಹ ಮಕ್ಕಳಿಗೆ ಹಳ್ಳಿಗಳಲ್ಲಿ ಇರುವಂಥ ಸ್ಕೂಲ್ ಅಂದರೆ ಶಾಲೆ ಯಾವ ರೀತಿಯಾಗಿರುತ್ತೆ, ಅಲ್ಲಿನ ಮಕ್ಕಳು ಹೇಗೆಲ್ಲ ಒಂದು ಎಜುಕೇಷನ್ ಮಾಡ್ತಾರೆ ಖಂಡಿತ ಏನೂ ಗೊತ್ತಿರೋದಿಲ್ಲ. ಹಾಗಾಗಿ ಈ ಒಂದು ಅವಕಾಶ ಏನು ಸಿಕ್ತು ನಮ್ಮ ಮಕ್ಕಳಿಗೆ ಇವತ್ತಿನ ಒಂದು ದಿನ ನಿಜವಾಗ್ಲೂ ನನಗೆ ತುಂಬ ಖುಷಿಯಾಯಿತು. ಯಾಕಂದರೆ ನಮ್ಮೂರಿನ ಶಾಲೆ ಯಾವ ರೀತಿಯಾಗಿದೆ ಅನ್ನೋದನ್ನು ತೋರಿಸೋದಕ್ಕೆ ಒಂದು ಟೈಮ್ ಅನ್ಬೋದು. ಈಗ ನೋಡ್ತಾ ಇದ್ದೀರಲ್ಲ, ಇದು ಬಂದು ನಮ್ಮ ಶಾಂತಹಳ್ಳಿಯಲ್ಲಿ ಇರುವಂತಹ ಶಾಲೆ ಯಾವ ರೀತಿ ಹಂಚಿನ ಒಂದು ಸ್ಕೂಲ್ ಅಂತ ಹೇಳ್ಬೋದು. ಎಲ್ಲ ಇನ್ನೂ ಹಂಚು ಹಾಕಿ ಮಾಡಿರುವಂಥದ್ದು. ಆದರೆ ಒಂದು ನಿಸರ್ಗ ಅಂತ ಏನು ಹೇಳ್ತೀವಿ ಅಥವಾ ಹೊರ್ಗಡೆ ಇರುವಂತಹ ಸ್ವರ್ಗ ಎಲ್ಲಿ ನಾವು ನೋಡೋದಿಲ್ವೋ ಕಾಣಿಸೋದಿಲ್ವೋ ಅದೆಲ್ಲ ಇಂಥ ಊರ ಕಡೆ ಬಂದಾಗ ಮಾತ್ರ ಕಾಣಿಸುತ್ತೆ ಅನಿಸುತ್ತೆ. ಯಾಕಂದರೆ ಎಲ್ಲಿ ನೋಡಿದ್ರು ಹಚ್ಚ ಹಸಿರು ಪ್ರಕೃತಿ ಮಡಿಲ ಮಧ್ಯದಲ್ಲಿ ಇರುವಂತಹ ಒಂದು ಶಾಲೆ. ಇದೆಲ್ಲ ನಾನು ನೋಡ್ತಾ ಇದ್ದರೆ ಎಷ್ಟೋ ಸರಿ ಅನಿಸುತ್ತೆ ನನಗಂತೂ, ಮಕ್ಕಳನ್ನೆಲ್ಲ ಇಂಥ ಜಾಗದಲ್ಲಿ ಬಿಟ್ಟು ನಾವು ಓದಿಸ್ಬೇಕು ಅಂತ ಫೀಲ್ ಆಗುತ್ತೆ ಕೆಲವೊಂದು ಟೈಮಲ್ಲಿ. ಆದರೆ ನಾವು ಕೆಲಸ ಕಾರ್ಯ ನಮ್ಮದೇ ಆದಂಥ ಜವಾಬ್ದಾರಿ ಇರೋದ್ರಿಂದ ನಾವೆಲ್ಲ ಕಂಪ್ಲೀಟ್ ಮಾಡ್ರನ್ಗೆ ಶಿಫ್ಟ್ ಆಗಿಬಿಟ್ಟಿದ್ದೀವಿ. ಈ ಥರ ಒಂದು ಏನಿದೆ ಬೆಳೆಸೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಆದರೆ ಬಟ್ ನಮ್ಮ ಮಕ್ಳಿಗೆ ಇವೆಲ್ಲ ಗೊತ್ತಾಗಬೇಕು ಅನ್ನೋದೇ ನನ್ನ ಒಂದು ಆಸೆ ಇತ್ತು. ಇವತ್ತು ಅವಕಾಶ ಸಿಕ್ತು. ಈಗಲೂ ಕೂಡ ನಮ್ಮ ಸ್ಕೂಲಲ್ಲಿ ಅಂದರೆ ನಮ್ಮ ಮಕ್ಕಳು ಓದ್ತಾ ಇರೋಂಥ ಶಾಲೆ ಏನಿದೆ ಅಲ್ಲಿ ಸ್ಕೂಲಲ್ಲಿ ಯಾವುದೇ ಕಾರಣಕ್ಕೂ ರಿಪಬ್ಲಿಕ್ ಡೇ, ಗಣರಾಜ್ಯೋತ್ಸವ ಎಲ್ಲ ಈ ಥರ ಎಲ್ಲ ಯಾವುದೂ ಸೆಲೆಬ್ರೇಟ್ ಮಾಡೋದಾಗಲಿ, ಈ ಥರ ಮಕ್ಕಳನ್ನ ಕರೆದು ಅದ್ರ ಬಗ್ಗೆ ಮಾಹಿತಿ ಕೊಡೋದಾಗಲಿ ಏನು ಎತ್ತ ಎಂಥದ್ದು ನಮ್ಮ ಮಕ್ಕಳು ಓದ್ತಾ ಇರೋ ಸ್ಕೂಲಲ್ಲಿಲ್ಲ. ಬಟ್ ಈಗಲೂ ನಮ್ಮ ಊರುಗಳಲ್ಲಿ ಈ ರೀತಿಯಾಗಿ ಒಂದು ಸೆಲೆಬ್ರೇಟ್ ಮಾಡೋದು ತುಂಬ ಜನ ಏನು ಮಕ್ಕಳಿಲ್ಲ ಅಂತ ಅನ್ನಿಸ್ತು ನನಗೆ ಅಲ್ಲಿ ನೋಡಿದ್ರೆ. ಬಟ್ ಇರೋ ಮಕ್ಕಳಿಗೇ ಆ ಒಂದು ಮಾಹಿತಿ ಕೊಡಬೇಕು, ಅದ್ರ ಬಗ್ಗೆ ಅವ್ರಿಗೆ ಅರ್ಥ ಮಾಡಿಸ್ಬೇಕು ಅಂತ ಮಾಡಿದ್ರಲ್ಲ, ಅದು ನನಗೆ ತುಂಬ ಖುಷಿ ಆಯಿತು. ಬಟ್ ಇದನ್ನೆಲ್ಲ ನಮ್ಮ ಮಕ್ಕಳು ನೋಡಿ ಹೀಗೂ ಎಲ್ಲ ಇರುತ್ತಾ ಸ್ಕೂಲ್ಗಳು, ಇಷ್ಟು ಚೆನ್ನಾಗಿರುತ್ತಾ, ಈ ಥರ ಎಲ್ಲನೂ ಮಾಡ್ತಾರಾ ಅಂತ ಅಂತ ಖುಷಿಪಟ್ಟರು. ನನಗಂತೂ ತುಂಬ ಇಷ್ಟ ಆಯಿತು. ನಮ್ಮ ಮಕ್ಕಳಿಗೆಲ್ಲ ಸ್ಕೂಲ್ ಡೇ ಅಂತ ಮಾಡಿ ಏನು ಫುಲ್ಲು ಸ್ಟೇಜಲ್ಲಿ ಹಾಕಿ ಲೈಟಿಂಗ್ಸ್ ಎಲ್ಲ ಮಾಡಿ ಮಾಡ್ತಾರೆ. ಬಟ್ ಇಲ್ಲಿರೋ ಮಕ್ಕಳಿಗೆ ಸ್ಕೂಲಲ್ಲಿ ಪ್ರೋಗ್ರಾಮ್ ಹೇಗಿರುತ್ತೆ ಅನ್ನೋದು ನೋಡಿ ತುಂಬ ಖುಷಿ ಆಯಿತು.
ಇವಾಗ ನಮ್ಮ ವಿಡಿಯೋ ಮಾಡ್ತಾ ಇದ್ದಾರೆ ನಮ್ಮ ಚರಿಮರಿ ವಿಡಿಯೋ ಮ್ಯಾನ್ ಅಲ್ಲ, ವಿಡಿಯೋಗ್ರಾಫರ್. ವಿಡಿಯೋಗ್ರಾಫರ್ ನೋಡು, ಫಿಂಗರ್ಸೇ ಮುಚ್ಕೊಂಡ್ಬಿಟ್ಟೈತೆ ನನ್ನ ಮಗಳು. ಕ್ಯಾಮ್ರಾದಲ್ಲಿ ಬರೀ ಬೆರಳೆ ಕಾಣಿಸ್ತಾ ಇರ್ತವೆ ಅಲ್ಲವಾ? ಆ ಕೊಡು, ಅಕ್ಕನ್ ಕೊಡು, ಅಕ್ಕನ್ ಕೊಡು ಬಂಗಾರಿ, ಮಾಡ್ತಾರೆ ನೀ ಬಾ ಬಂಗಾರಿ.
ಇಲ್ಲಿಟ್ಕೋ ಇಲ್ಲಿಟ್ಕೋ ಇಲ್ಲಿಟ್ಕೋ, ಹಿಂಗಿಟ್ಕೋ. ಹ್ಮ್.
ನಿನ್ನೆ ಎಲ್ಲ ನಮ್ಮ ಚರಿಮರಿಗೆ ಅವ್ರ ಮಾವನ ಊರ್ಗ್ ಹೋಗ್ಬೇಕು ಗೊಬ್ಳಿಗೆ ಅಂತ ಇತ್ತು. ಇವತ್ತಲ್ಲೇ ಅಲ್ಲೇ change friends, full guys full change ಆಗಿದ್ದಾರೆ ಗಾಯ್ಸ್. ಹೇಳಿ ಗಾಯ್ಸ್, ಬನ್ನಿ ಇಲ್ಲಿ. ಈಗ ಬಾ ಇಲ್ಲಿ, ಸ್ಕೂಲ್ಗೆ ಎಲ್ಲಿ ಸೇರ್ಕೊಂತೀಯ ಬಾ, ಹೇಳು ಬಾ, ಬಾ ಬೇಗ ಇಲ್ಲಿ ಓಡ್ ಬಾ.
ಮಾಮೂಲಿ ಮಾಮೂಲಿ
ಆ ಮಾಮೂಲಿ ಏನ್ ಮಾಮೂಲಿ?
ಸ್ಕೂಲ್ ನೇಮ್ ಅಂತ.
ಇವಾಗ ಇಲ್ಲೇ ಹೋಗ್ತೀಯ ಸ್ಕೂಲ್ಗೆ ಮಗಳು ಸೇರಿಸ್ಲಾ? ನೋಡು ಹೊರ್ಟೋಯ್ತೈತೆ ಕಳ್ಳ ಮಳಿ, ಅದು ಹೋಯ್ತದು. ಏ ಚರಿ ಮರಿ, ಕಳ್ಳ ಮರಿ ಅಲ್ಲಿ ಬಂತು ಈಗಾಲೆ. ಏ ಬಂಗಾರಿ ನಿಲ್ಲು ನನ್ನ ಜೊತೆ ಮತ್ತೆ ಸಲ ಟೂ ಹೋಗ್ ಮತ್ತೆ ಸಲ ಬಾಯ್ಲಿ.
ಮಾತಾಡ್ತೀನಿ.
ಮತ್ತೆ ಈಗ ಸ್ಕೂಲಿಗೆ ಎಲ್ಲಿಗೆ ಸೇರ್ಕೊಂತೀಯ ಅಂತ ಹೇಳು.
ಹಾ,
ಬಾಯ್, ಇಲ್ಲೇ ಸೇರ್ಕೊಂತೀಯ ಇಲ್ಲ ನಿಮ್ಮ ಮಮ್ಮಿ ಮನೆಗೆ ಹೋಗಿ ಸೇರ್ಕೊಂತೀಯ?
ಇಲ್ಲಿ ಇಲ್ಲಿ ಸೇರ್ಕೊ.
ಹಾ, ಇಲ್ಲೇ ಸೇರ್ಸ್ಲ ಸ್ಕೂಲಿಗೆ?
ಹಾ
ಚೈತು ನೀಟಾಗಿ ವಿಡಿಯೋ ಮಾಡವ ಇದನ್ನ, ನಮ್ಮ ಮಗಳು ಹೇಳ್ತಾ ಇರೋದ್ನ. ಇಲ್ಲೇ ಸ್ಕೂಲಿಗೆ ಸೇರ್ಕೊಂತೀಯವ?
ಹಾ,
ನಿಮ್ಮ ಮಮ್ಮಿ ಬೇಜಾರು ಮಾಡ್ಕೊಂಡ್ರೆ
ಇಲ್ಲ ಇಲ್ಲೇ ಹೋಗ್ತೀವಿ ಬಿಡಿ.
ಇಲ್ಲೇ ಹೋಗ್ತೀನಿ ಬಿಡಿ ಅಂತೀಯ? ಪಪ್ಪಂಗೆ ಏನಂತೀಯ? ಅಮೃತ್ ಪಪ್ಪಗೆ?
ಹಾ, ಏನಿಲ್ಲ, ನಾನು ಎಲ್ಲ ಹೋಗಿದೆ ಅಂತೀನಿ.
ಹಾ ಹ್ಞೂ, ಇಲ್ಲೇ ಸ್ಕೂಲಿಗೆ ಸೇರ್ಕೊಂಡ್ಬಿಡ್ತೀನಿ ಬರೋದಿಲ್ಲ ಪಪ್ಪ ಅಂತೀಯ ಅಲ್ಲಿಗೆ? ಆ ಅಲ್ಲೋಡ, ನೀನ್ ನೀವು ಹೋಗ್ಟು ಹೋಗು ಮಾತಾಡ್ಸಲ್ಲ ಹೋಗು. ಮತ್ತೆ ಹೇಳು, ಈಗ ಸ್ಕೂಲಿಗೆ ಎಲ್ಲಿ ಸೇರ್ಕೊಂತೀಯ? ಅಮೃತ್ ಪಪ್ಪ ಕೇಳಿದ್ರೆ ಏನ್ ಹೇಳ್ತೀಯ ಹೇಳು.
ಇಲ್ಲಿ ಇಲ್ಲಿ ಸೇರ್ಕೊಡ್ತೀನಿ.
ಪಪ್ಪ ನಾನು ಇಲ್ಲೇ ಇರ್ತೀನಿ ಅಂತೀಯಾ? ನಾವ್ ಇಲ್ಲೇ ಇದ್ಬಿಡೋಣ, ಹೋಗೋದ್ ಬೇಡ ಊರಿಗೆ? ಹಾ ಹಾ, ಮಾವಂದೂರ್ಗೆ.
ಮಾವನ ಊರೊಳಗನ
ಅತ್ತೆ ಊರ್ ಬೇಡ? ಅತ್ತೆ ಅತ್ತೆ ಊರು ಬೇಕು.
ಬೇಕು ಹೇಳ್ದೆ ತಾನೇ ಕಾರಲ್ಲಿ ಅತ್ತೆ ಊರಂತ.
ಎಲ್ಲು ಅತ್ತೆ ಊರು? ಯಾವ ಅತ್ತೆ ಊರು?
ಇಲ್ಲಿ ರಾತೆ
ರಾತ್ರಿ. ಈಗ ಈ ಊರಲ್ಲಿ ಇರೋಣ, ನಿಮ್ಮ ಮಾವ ಊರ್ಗ್ ಹೋಗೋಣ?
ಇಲ್ಲಿರೋಣ.
ಮತ್ ಮಾವ ಊರು ಅಂದೆ ಆಗ್ಲೇ. ನನಗೆ ಟೋಟಲಿ ಕನ್ಫ್ಯೂಷನ್ ಮಾಡೋದಪ್ಪ.
ಇಲ್ಲ ನಾನು ಇಲ್ಲ
ಹ್ಞೂ,
ಇಲ್ಲ.
ಏನಿಲ್ಲ ಏನಿಲ್ಲ. ನೋಡಲ್ಲಿ ಪ್ಯಾರೆಟ್, ಅಲ್ಲಿ ಪ್ಯಾರೆಟ್. ಇದು ನಮ್ಮ ಕೆಲಸ ಎಲ್ಲ ರೆಡಿಯಾಗಿದ್ದಾಯ್ತು. ಇವತ್ತು ರಿಟರ್ನ್ ಬ್ಯಾಂಗ್ಳೂರ್ಗೆ ಹೊರಡುವ ದಿನ. ಮೂರು ದಿನ ತುಂಬೇ ಹೋಯ್ತು friends. Saturday, Sunday, Monday three days ಹೇಗಾಯಿತು ಗೊತ್ತಿಲ್ಲ. ಇವತ್ತು ಹೊರಡ್ತಾ ಇದ್ದೀವಿ. ಮತ್ತೆ ಶಾವಿಗೆ ಮಾಡಿಸ್ತಾ ಇದ್ದೀವಿ ನಮ್ಮ ಆಂಟಿ ಕೈಲಿ. ಒತ್ತು ಶಾವಿಗೆ, ಕಾಯಿ ಹಾಲು ಸಕ್ಕತ್ತಾಗಿರುತ್ತೆ. ಬಂದಿದ್ದ ದಿನ ಪಾಪ ನಾನ್ ವೆಜ್ ಎಲ್ಲ ನಾವು ತಿನ್ನೋಲ್ಲ, ಅವತ್ತು ಕಾಯಿ ಹಾಲು ಶಾವಿಗೆ ಮಾಡಿದ್ರು. ಬೆಳಿಗ್ಗೆಗೆ ನಾಟಿ ಕೋಳಿ ಸಾರೆಲ್ಲ ತಿನ್ಕೊಂಡು ತಿಂದ್ವಿ. ಹೊರಡೋ ದಿನನೂ ಇವಾಗ ಕಾಯಿ ಹಾಲು ಒತ್ತು ಶಾವಿಗೆ ಸಕ್ಕತ್ತಾಗಿ ಮಾಡ್ತಾರೆ. ಕಾ ಒತ್ತು ಶಾವಿಗೆ, ಕಡುಬು ಇಲ್ಲಿನ ಒಂದು ಫೇಮಸ್ ರೆಸಿಪಿ. ರೆಸಿಪಿ ಶೂಟ್ ಮಾಡ್ತಾ ಇಲ್ಲ ಅಷ್ಟೇ. ಹ್ಞೂ ಬರ್ತಾ ಇಲ್ಲ, ಇಲ್ಲೇ ಚರಿ ಮರಿ ಇಲ್ಲೇ ಸ್ಕೂಲಿಗೆ ಸೇರ್ಕೊಳ್ಳುತ್ತಂತೆ. ನೀನೇನು ಮಾಡ್ತೀವ?
ಹಾ?
ನೀನೇನು ಮಾಡ್ತೀಯ?
ನಾನು ನಾನು ಅಲ್ಲಿ ಅಲ್ಲೇ ಸ್ಕೂಲ್ ಸೇರ್ತೀನಿ, ಇಲ್ರಕ್ಕ ಅಲ್ಲಿಗೆ ಹೋಗ್ತೀನಿ.
ನೀನು ಬೆಂಗ್ಳೂರಿಗೆ ಹೋಗ್ತೀಪ್ಪ?
ಹ್ಮ್.
ಹಂಗ ನಿಮ್ಗೆ ಹೋಗು ಮಗನೇ, ಇವಳು ಮಾತ್ರ ಇರಲಿ ಚರಿ ಮರಿನ.
ಅವಳು ಇಲ್ಲೇ ಇರ್ಲಿ.
ಹ್ಞೂ ನೀನು ಪಪ್ಪ ಮಮ್ಮಿ ಹತ್ರ ಹುಷಾರು ಬೀಳ್ತೀರ, ನಡೀರಿ ಒಳಗಡೆ ಹೋಗೋಣ.
ಚಿಂಟು ಬಾ, ಚಪ್ಪಲಿ ಹಾಕೊಂಬ. ಪಾಪ, ನನ್ ಚಪ್ಪಲಿ ಹಾಕೊಂಡಿದ್ಯಾ ನೀನು? ಹೌದಾ? ಸಾರಿ.
ಟೈಮ್ ಆಯ್ತು. ಹ್ಞೂ
ಕೇಳಿದ್ರೆ ಕೇಳದಿದ್ರೆ ಇಲ್ಲ. ಇದು ಸ್ವಲ್ಪ ಆರಬೇಕು, ನಾಳೆ ಹೆಂಗೋ ಬಿಡ್ತಾ ಬರುತ್ತೆ.
ಅದು ಉಂಡೆನೂ ಆರ್ಬೇಕಾ ಆಂಟಿ?
ಉಂಡೆ ಆರಬಾರ್ದು.
ಈ ಚಿಕ್ಕದು ಚರಿ ಮನೆಗಷ್ಟೇ.
ಓ, ಇದು ಮಾತ್ರ.
ಎಣ್ಣೆ ಬಿಸಿ ಒತ್ತಕ್ಕೆ ಗಟ್ಟಿ ಆಗ್ಬಿಡುತ್ತೆ
ಹ್ಞೂ
ಇಲ್ಲಿ ಚಿಕ್ಕದ್ ಬರೀ ಚರಿ ಮನೆಗೆ,
ಆರಿದ್ರೆ.
ಹ್ಞೂ
ಚರಿ ಮನೆಗೆ ಅಷ್ಟೇ ಚಿಕ್ಕದು.
ಇದು.
ನೋಡ್ರಿ, ನೋಡಿದ್ರಾ? ಬರವಾ.
ಹೋಗೋಣ, ಹೋಗೋಣ ಬಾ.
ಯಾಕಂಟಿ?
ಹ್ಞೂ, ನಾಳೆ ಹೋಗೋಣ ಅಂತ ಅವಳು. ನಾಳೆ ಹೋಗೋಣ, ನಾಳೆ.
ಇಲ್ಲ.
ಶಾವಿಗೆ ತಿನ್ ಶಾವಿಗೆ
ಮತ್ತೆ
ಇವತ್ತು ಸಾಯಂಕಾಲ ಹೋಗೋಣ.
ತಿಂತೀರಾ ರೀ?
ಇಲ್ಲ.
ಶಾವಿಗೆ ತಿಂತೀರಾ ಆಂಟಿ?
ಆಯ್ತು, ನಿಮ್ಮ ಅಪ್ಪಂಗೆ ಫೋನ್ ಮಾಡಿ ಹೇಳ.
ಶಾವಿಗೆ ಕಾಣಲ್ಲ ಬೇಕು ಬಾಕ್ಸ್ ಎಲ್ಲ.
ಇಲ್ಲೇ ಸೇರ್ಕೊಂಡೆ ಸ್ಕೂಲ್ಗೆ.
ಶಾವಿಗೆ ಹಾಕೊಡ್ತಾರೆ.
ಆಯ್ತು, ನೀ ಇಲ್ಲೇ ಸೇರ್ಕೊಂಡೆ ಸ್ಕೂಲ್ಗೆ.
ಹಂಗೇನು ಬರಂಗಿಲ್ಲ. ಸ್ಕೂಲ್ ಇಲ್ಲೇ ಸೇರ್ಕೊಂತೀಯಾ?
ಹ್ಞೂ, ಹೌದಾ ಇಲ್ವಾ ಹೇಳು.
ಈಗ ಹೊರಡೋಣ ಎಲ್ಲರೂ.
ಮಲ್ಕೊಟ್ಟೆ.
ಹೊರಡೋ ಟೈಮ್ ಬಂದೇ ಬಿಡ್ತು.
ನೀ ಮಲ್ಕೊಟ್ಟಿಗೆ, ನಾನು ಮಲ್ಕೊಂಡೆ.
ಹೆಂಗ್ ಬಂದ್ವೋ ಹಂಗೆ ಹೋಗ್ತಾ ಇದೀವಿ ಅನ್ನೋದೇ ಗೊತ್ತಾಯ್ತಲ್ಲ. ಇಲ್ಲೆಲ್ಲ ರಾತ್ರಿ ಬಂದಿದ್ದು ನೋಡ್ದೆ ಪಾರ್ಥ ನೀನು?
ಹ್ಮ್, ನೋಡ್ದೆ.
ನೈಟ್ ಬಂದಿದ್ದು ಮನೆನೇ ಕಾಣಿಸ್ತಾರಿಲ್ಲ ಯಾವ್ದೂ.
ಹ್ಮ್. ಹೌದು, ಚೆನ್ನಾಗಿತ್ತು.
ಈಗ ಮನೆಗಳು ಕಾಣಿಸ್ತಾವೆ ಅಲ್ಲ ಪಾರ್ಥ? ಇಲ್ಲಿ ನೋಡ್ರಿ, ಹೂವಿನ ಗಿಡ ಎಷ್ಟು ಚೆನ್ನಾಗಿ ಮಾಡೋರಿ, ಸಖತ್ತಾಗಿ ಮಾಡ್ತಾವ್ರೆ.
ಅವಳೇ ಹೇಳ್ತಾಳೆ.
ಊರಿಗೆ ಬರುವಾಗಿರುವಂಥ ಜೋಶು, ಮಕ್ಕಳಿಗೆ ಖುಷಿ ಸಂತೋಷ ಹೋಗಬೇಕಾದ್ರೆ ಇರೋದಿಲ್ಲ. ನಾನೇನೋ ಚರಿಮರಿ ಇಲ್ಲ ತುಂಬ ಖುಷಿ ಪಡ್ತಾರೆ, ಅವರು ಅವ್ರ ಮನೆಗೆ ಹೋಗೋಕ್ಕೆ ಇಷ್ಟಪಡ್ತಾರೆ ಅಂದರೆ, ಫೈನಲಿ ನಮ್ಮ ಚರಿಮರಿಗೂ ಇಷ್ಟ ಆಗಿಲ್ಲ. ನಾನು ಬೆಂಗ್ಳೂರಿಗೆ ಬರೋದಿಲ್ಲ, ಹೋಗೋದು ಬೇಡ ಮನೆಗೆ, ನಾವು ಟ್ರಿಪ್ ಹೋಗೋಣ, ಇಲ್ಲ ಮಾವ ಊರಿಗೆ ಹೋಗೋಣ, ಇಲ್ಲೇ ಎಲ್ಲ ಓಡಾಡ್ಕೊಂಡಿರೋಣ ಅಂತ ಹೇಳಿ ಹಠ ಹಿಡಿದು ಕೂತ್ಕೊಂಡ್ಳು ಮಗಳು. ಆನಂತರ ಸರಿ ಆಯಿತು, ಈಗ ನಾವು ಅಂದ್ಕೊಂಡಿದ್ದು ಬೆಂಗ್ಳೂರಿಗೆ ಹೋಗೋಕ್ಕೂ ಮೊದಲು ಫಸ್ಟು ನಮ್ಮ ಊರಿಗೆ ಹೋಗಿ ಆಮೇಲೆ ಬೆಂಗ್ಳೂರಿಗೆ ಹೋಗೋಣ ಅಂತ.
ಬಂಗಾರಿ, ಈಗ ನಿಮ್ಮ ಮನೆಗೆ ಹೋಗೋಣ ಇಲ್ಲ ಟ್ರಿಪ್ ಹೋಗೋಣ? ಟ್ರಿಪ್ಪು ಎಲ್ಲಿಗೆ ಹೋಗೋಣ ಟ್ರಿಪ್ಪು?
ಮಾವನೂರ್ಗೆ ಬೇಡ, ಮನೆಗೆ ಹೋಗೋದು.
ಹ್ಞೂ,
ಬರೀ ಅಲ್ಲಿ ಇಲ್ಲಿ ಸುತ್ತಾ ಇರೋಣ. ಓ, ಮನೆಗೆ ಹೋಗೋದ್ ಬೇಡ. ನಿಮ್ಮ ಮಮ್ಮಿ ಕೇಳಿದ್ರೆ ಏನ್ ಹೇಳೋದು? ಬರಲ್ಲ ಅಂತ ಹೇಳಣ? ಹ್ಮ್ ಸರಿ ಬಿಡವ, ಸಾಕ್ಷಿ ಇಟ್ಕೊಂಡಿದ್ದೀನೆಲ್ಲ ಈಗ. ನಿಮ್ ಪಪ್ಪ ಕೇಳಿದ್ರೆ
ಬರಲ್ಲ, ಇಲ್ಲೇ ಇರ್ತೀನಿ ಅಂತ ಹೇಳಿ.
ಹ್ಞೂ, ಹಂಗಾದ್ರೆ ಇಲ್ಲೇ ಇತ್ಕೊಂಡ್ಬಿಡೋಣವ ಎಲ್ಲಾರು ಅತ್ತಗೆ.
ಅತ್ತೆ ಅತ್ತೆ ಇಲ್ಲಿ ಮಾತ್ರ ಬರಲ್ಲ ಅಂತ ಅನ್ನೋದು.
ಹಾ,
ಅಲ್ಲಿ ಪಪ್ಪ ಅಲ್ಲಿ ಮನೆಗೆ ಹೋದಾಗ ಉಲ್ಟಾ ನಾನು ಬರ್ ನಾನು ನಾನು ಬರಲ್ಲ ನಿಮ್ ಜೊತೆ ಟ್ರಿಪ್ಗೆ, ನೀವೇ ಹೋಗಿ, ನಮ್ಮ ಪಪ್ಪನ ಜೊತೆ ಇರ್ತೀನಿ.
ಉಲ್ಟಾ. ಹಾ, ಹಂಗಂತೀಯವ? ಹ್ಞೂ, ಇವನೇ ಎಲ್ಲ ಸುಳ್ಳು ಹೇಳೋದಲ್ಲವಾ?
ಇಲ್ಲ ಬೇಕಾದ್ರೆ ನೋಡಿ ಮನೆಗೆ ಬಂದೆ.
ಹ್ಮ್ ನೀನು ಪಾರ್ಥ, ನಮ್ಮ ಹುಡುಗಿ ಎಷ್ಟು ಚೆನ್ನಾಗಿರೋ ಹುಡುಗಿನ ನೀನು ಇಲ್ದೇ ಇರೋದೆಲ್ಲ ಹೇಳಿ. ಸರಿ ಬಿಡು ಬಂಗಾರ, ಇವಾಗ ಬೇರೆ ಕಡೆ ಹೋಗೋಣ, ಇನ್ನೊಂದು ಪ್ಲೇಸ್ಗೆ ಹೋಗೋಣ. ಹ್ಮ್ ಸರಿ ಅವ, ಈಗ ಮಾವ ಮನೆಗೆ ಹೋಗೋಣ ಹಂಗಾರೆ.
ಈಗ ಶಾಂತಹಳ್ಳಿಯಿಂದ ಮತ್ತೆ ಗೊಬ್ಳಿಗೆ ಹೊರಟಿದ್ದೀವಿ. ಸ್ವಲ್ಪ ರೋಡ್ ಬಂದಿದ್ದು ಸ್ನೇಕ್ಸ್ ರೋಡ್ ಅಂತ ಹೇಳ್ಬೋದು, ಎಸ್ ಥರ ರೋಡ್ ಇರುವಂಥದ್ದು. ಹೋಗೋಷ್ಟ್ರಲ್ಲಿ ನನಗಂತೂ ಹೊಟ್ಟೆಲ್ಲ ತೊಳಸ್ದಂಗೆ ಆಗ್ಬಿಟ್ಟಿದ್ದು, ಯಾಕಂದರೆ ಊಟ ಎಲ್ಲ ಮಾಡಿ ಹೊರಟಿದ್ದು. ಹೋಗ್ತಾ ಈ ಥರ ಕ್ರಾಸ್ ಕ್ರಾಸ್ ರೋಡಲ್ಲಿ ಹೋಗ್ಬೇಕಾದ್ರೆ ಫುಲ್ ವಾಮಿಟ್ ಅಂತ ಹೇಳ್ಬೋದು. ವಾಮಿಟ್ ಆಗಿ ಸುಸ್ತಾಗಿ ಸಾಕಾಗಿ ಹೋಯಿತು. ಫೈನಲಿ ಯಾವಾಗಪ್ಪ ನಾನು ಊರಿಗೆ ಹೋಗಿ ಇಳಿತೀನಿ ಅಂತ ಅನಿಸ್ಬಿಟ್ಟಿತ್ತು.
ಹರಿಮಾ, ಎಲ್ಲಿಗೆ ಬಂದ್ವಿ ನಾವೀಗ?
ನಾವು ದೂರ ಇದು ನಾವು ದೂರ ಇದು
ಏನವ ಇನ್ಯಾರು ಊರು?
ಅವಳು ಇವಾಗ ನಿದ್ದೆ ಎದ್ದಳು, ಕನ್ಫ್ಯೂಸು.
ಮನೆ ನೋಡಿಲ್ಲ ನಿನ್ ಮಾವ ಮನೆ ಅಲ್ಲಿ ನೋಡು. ಎಲ್ಲಿಗೆ ಬಂದ್ವಿ?
ಮಾವನೂರು
ಹೋಗೋಣ ವಾಪಸ್ಸು ಅಥವಾ ಮಾವಂದೂರೆಲ್ಲ ಇರೋಣ?
ಮಾವನೂರು
ಬಾ, ಹೋಗಿ ಅಲ್ಲಿ ಗಿಡ ನೋಡ್ಕೊಂಬರೋಣ ಬರವ.
ಬಾ.
ಪಟ ಪಟ ಬರವ, ನಡೀರಪ್ಪ ಬೇಗ ಪಟ್ಟಂತ.
ಈ ಕಡೆ ಇದೆ ನೋಡಿ, ನೀನ್ ಚಪ್ಪಲ್ ಹಾಕೋ ಬಾ.
ಬಂದ್ವಿ ಬಂದ್ವಿ ಮತ್ತೆ ನಮ್ಮ ಮನೆಗೆ ನಾವು.
ಗಿಡ ಎಲ್ಲ ಹಾಕಿದ್ರೆ ಗಿಡ ಮೇಯ್ಸು ನೀನು. ಆ ಕಡೆಗೆ ಹೋದ ತಕ್ಷಣ ಇತ್ತ ಬಿಡು ಆಶ್ರಮ. ಹಾ.
ಬರವಾ, ಲಾಕ್ ಮಾಡ್ರಿ. ಕೊಡ್ತೀನಿ ಮನೇಲಿ ನಡಿಯವಾ, ಮನೇಲಿ ಕೊಡ್ತೀವಿ. ಮತ್ತೆ ನಮ್ಮ
ಮನೆ ಬಂತಲ್ಲ.
ಇಲ್ಲಲ್ಲವಾ, ನಿಮ್ಮನೆಗೆ ಹೋದಾಗ ಕೊಡ್ತೀನಿ. ಇವರೆಲ್ಲ ಕಿತ್ಕೊಂಡ್ಬಿಡ್ತಾರೆ ಪಾರ್ಥ,
ಜೋಳ ಜೋಳ ಅವತ್ ನೋಡಿ ನೆನ್ಪಿದ್ಯಾ ಜೋಳ?
ಪಾರ್ಥ ಕಿತ್ಕೊಂಡ್ಬಿಡ್ತಾನೆ ನಮ್ಮಲ್ಲೇ. ನಿಮ್ಮನೆಗೆ ಹೋದ್ಮೇಲೆ ಕೊಡ್ತೀನಿ, ನಿಮ್ಮನೇಲಿ ನೀಟಾಗಿ ಇಟ್ಕೋ ಆಯ್ತಾ? ಚಿನ್ನಿ ಅಣ್ಣ ಚಿನ್ನಿ ಅಣ್ಣ ಕೊಟ್ಟಿದ್ದು ಅಂತ, ಓಕೆನಾ?
ಬಾ, ಜೋಳ ಕಿತ್ಕೊಳ್ಳೋಣ.
ಈಗ ನಾವು ಹೊರಟಿದ್ದೀವಿ ನಮ್ಮ ತೋಟಕ್ಕೆ. ಫೈನಲಿ ತೋಟಕ್ಕೆ ಬಂದಾಗಿಂದ ಹೋಗೇ ಇರಲಿಲ್ಲ ನಾನು. ಲಾಸ್ಟ್ ಟೈಮ್ ಬಂದಾಗ ಹೋಗಲಿಲ್ಲ. ಈ ಸರಿನೂ ಕೂಡ ಹಾಗೆ ರಿಟರ್ನ್ ಹೊರ್ಟೋಗ್ಬಿಡ್ತೀವಿ ಅಂತ ಅಂದ್ಕೊಂಡಿದ್ದೆ. ಹಾಂ, ಮತ್ತೆ ಕರ್ಕೊಂಬಂದರು. ತೋಟ ನೋಡಿ, ಇಲ್ಲಿ ಅಡಿಕೆ ಗಿಡಕ್ಕೆಲ್ಲ ಬಣ್ಣ ಬಳಿತಾ ಇದ್ದಾರೆ. ಅಂದರೆ ಬಿಸಿಲಿಗೆ ಎಲ್ಲ ಸೀಳು ಬಿಟ್ಕೊಂಡ್ಬಿಡುತ್ತಲ್ಲ, ಆ ಥರ ಆಗಬಾರ್ದು ಅನ್ನೋದಕ್ಕೆ ಅಡಿಕೆ ಗಿಡಕ್ಕೆ ಬಣ್ಣ ಬಳಿಸ್ತಾ ಇದ್ದಾರೆ.
ಜೋಳ ಎಲ್ಲಿದೆ? ಜೋಳ ಎಲ್ಲಿದೆ?
ಹಾಗಾಗಿ ಹಾಂ, ಜೋಳ ಅಲ್ಲಿದೆ ನೋಡುವ,
ಜೋಳ ಕಿತ್ಕೊಳ್ಳೋಣ ಅಂತ ಹುಡುಕ್ತಾಳೆ. ಅಪ್ಪ
ತೋರ್ಸೋನ್ಗೆ ಜೋಳನ.
ತಿನ್ನಂಗಿದ್ರೆ ತಿನ್ನುವಂತವ್ರು. ಇದು ತಿನ್ಬೋದಂತೆ, ಎಡಿಬಲ್.
ಇಲ್ಲಿದೆಲ್ಲ ಇಲ್ಲಿ
ಟೂ ಸ್ಮಾಲ್.
ಹಾ, ಇದೆ ನೋಡಮ್ಮ, ಇದೇ ಲಾರ್ಜ್ ಸೈಜ್.
ಹಾಂ ಬಿಡ್ಸಪ್ಪ, ಆಯಿತು. ಇದೇ ಜೋಳ ಬಂಗಾರಿ,
ಒನ್ ಅವತ್ತು ಕಿತ್ಕೊಂಡಾಗ ವರ್ಮ್ ಎಲ್ಲ ಇದೆ.
ನೀಟಾಗಿ ತೋರ್ಸೋ ಅವಳಿಗೆ, ಹೋಗ್ಲಿ ತೆಗೆದು. ನೋಡ್ದವ ಜೋಳ ಎಲ್ಲಿದೆ ಅಂತ
ಇಲ್ಲ, ಇದೆ ಜೋಳ.
ಹೇಳಿ.
ಅಕ್ಕ ಜೋಳ.
ಸುಟ್ಕೊಂಡು ತಿನ್ಬೋದು, ಇದು ತುಂಬ ಚೆನ್ನಾಗಿರುತ್ತೆ.
ಹಾ,
ಕಿತ್ಕೊಳ್ಳ ಸ್ವಲ್ಪ.
ದಪ್ಪ ದಪ್ಪ ಇರೋ ಕೀಳ್ಬೇಕು.
ಅದೇ
ದಪ್ಪ ಕಿತ್ಕೊಳ್ಳೋಣ ಬಾ, ಮುಂದೆ ದಪ್ಪ ದಪ್ಪದಿದೆ.
ತೊಳಮ್ಮ, ಇಟ್ಕೊಳ್ಳಿ ಇದನ್ನ.
ತೋರ್ಸೊಳ್ಳಿ ಜೋಳ.
ಸರಿ ಸರಿ, ಜೋಳ
ಸರಿ ಜೋಳ
ವಾವ್, ಏನೇ ಬಂಗಾರಿ ಅದು?
ಜೋಳ ತಿನ್ನಬೋದು ಹಂಗೆ.
ತಿನ್ಬೋದೆ ಸುಟ್ಕೊಂಡು.
ಓ, ಆ ಥರ ಎಷ್ಟೊಂದಿದೆ ಬರವ.
ಬಾ ಇಲ್ಲಿ ಕಿತ್ಕೊಂಬರೋಣ ಬಾ, ಹಿಡ್ಕೊ.
ಎಲ್ಲ ಜೋಳ ಹಾಕ್ಸಿದ್ದಾರೆ ಈಗ. ನಡೀರಿ,
ಚಲೋ ಹಿಡ್ಕೊಳ್ಳಿ
ನನಗೆ ಕೊಡು, ನನ್ನ ಕೈಯಲ್ಲೆಲ್ಲ ಕೆಲಸ ಇದೆ. ಇದು ಇನ್ನೂ ದಪ್ಪ ಆಗಬೇಕು.
ಬಾ, ಅದು ಬೇಡ, ಇಲ್ಲಿ ದೊಡ್ಡ ತಗೊಳ್ಳೋಣ ಬಾ.
ಇನ್ನೂ ಎಲ್ಲ ಇದು ಈಗ ಜಸ್ಟ್ ಇದಾಗ್ತಾ ಇದ್ದಾವೆ, ಇನ್ನೂ ದಪ್ಪ ಆಗಬೇಕು. ಹೊರಟ್ರು ಅಲ್ವಾ? ಹಾಂ, ಚೆನ್ನಾಗಿದೆ ತಾನೇ? ಫುಲ್ ಜೋಳವಾಗಿದೆ.
ತಿನ್ನೋಣ. ಹಂಗ್ ತಿನ್ಬೇಡ ಅದನ್ನ.
ಅದೇ ಚೆನ್ನಾಗಿರ್ತದೆ, ತುಂಬ ಸಣ್ಣ ಆಯ್ತು ಇದು.
ಇವಳಿಗೆ ಕಿತ್ಕೊಂಡೆ ಇದು. ಇದು ಸ್ಮೂತ್ ಇರುತ್ತೆ, ಅದು ಗಟ್ಟಿ ಇದು.
ಲಾಸ್ಟ್ ಟೈಮ್ ಬಂದಾಗ ನೆನಪಿದ್ರ ಫ್ರೆಂಡ್ಸ್ ಈ ಜಾಗ ಎಲ್ಲ ನಿಮಗೆ? ನಾನು ಇಲ್ಲಿಂದ ನಿಂತ್ಕೊಂಡು ನಮ್ಮ ಮನೆ ತೋರಿಸ್ತಾ ಇದ್ದೆ.
ಅದು ಅದು ಬರೋದು ಬಂದಿರುತ್ತೆ. ಅದು ಅದು ಹೆಂಗ್ ಬರುತ್ತೆ ಗೊತ್ತಾ?
ಅಷ್ಟು ದೂರ ಇದೆ ನಮ್ಮ ಮನೆ, ಅಷ್ಟು ನೀಟಾಗಿ ಕಾಣಿಸುತ್ತೆ ಅಂತ. ಈಗ ತೋರ್ಸೋಕ್ಕಾಗಲ್ಲ, ಯಾಕಂದ್ರೆ ಎಲ್ಲ ಫುಲ್ಲು ಜೋಳ.
ಅದು ಇಲ್ಲಿ
ಈ ಕಡೆ ಬಾರೆ.
ಗಾಳಿ ಬಂದಾಗ ಅವಾಗ ಬರುತ್ತೆ ಅದು.
ಹಾಗಾಗಿ ಈಗೆಲ್ಲ ಜೋಳ ಬೆಳೆಸ್ಬಿಟ್ಟಿದ್ದಾರೆ.
ಅವಾಗ ಬಂದು
ಅವಾಗ ಇಲ್ಲೊಂದ್ಸರಿ ಹೂಕೋಸು ಹಾಕಿದ್ರು, ಅಲ್ಲ ಎಲೆಕೋಸು ಹಾಕಿದ್ರು, ಅವರೆಕಾಯಿ ಹಾಕಿದ್ರು, ಖಾಲಿ ಇತ್ತು, ಶುಂಠಿ ಹಾಕಿದ್ರು, ಆ ಥರ ಎಲ್ಲ ಇತ್ತು. ಇಲ್ಲಿ ನಿಂತ್ಕೊಂಡ್ರೆ ಅಲ್ಲ ಮನೆ ಕಾಣಿಸುತ್ತೆ. ಮತ್ತೆ ಏ ಇಲ್ಲಿ ನೋಡ್ಕೊಂಬನ್ನಿ, ನೀರಿದೆ. ಇಲ್ಲಿ ಬಂದಾಗ ಗಿಡಗಳು ತುಂಬ ಚಿಕ್ಕ ಚಿಕ್ಕ ಗಿಡ ಇತ್ತು. ಈ ಈ ಈ ಪಾರ್ಟ್, ಇನ್ನೊಂದು ಆ ಪಾರ್ಟ್ ಇದೆ ಅಲ್ಲಿ, ಆ ಕಡೆ ಹೋಗಲ್ಲ ನಾನು ಜಾಸ್ತಿ. ಈ ಪಾರ್ಟಲ್ಲಿ ಹ್ಞೂ ಇವಾಗ ಏನೇನು ಕೆಲಸ ಮಾಡಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಇದು ನಮ್ಮ ಅಡಿಕೆ ತೋಟ.
ಅಲ್ಲಿ ನೋಡು, ನೀರಿದೆ ಮುಂದೆ. ನಡಿ.
ಇಲ್ಲಿ ನೋಡ್ಕೊಂಬನ್ರೋ ಚೈತು.
ನೋಡ್ಕೊಂಬನ್ನಿ.
ಫುಲ್ ಟ್ರೀಗೆ ಪೇಂಟಾ?
ಹ್ಮ್
ಹೆಂಗೋಗ್ಲಿ?
ಹಂಗೆ ನಡ್ಕೊಂಬವ್ವ.
ಸ್ಲೋಲಿ.
ಹ್ಮ್ ಹಿಂಗೆಲ್ಲ ಈಗ ಏ ಇದೆಲ್ಲ ಮಾಡ್ಬೇಕಿನ್ನು ಫ್ರೆಂಡ್ಸ್. ಇದೆಲ್ಲ ಇವಾಗ ನೀಟಾಗಿ ಕಳೆ ಹೊಡೆದು, ಅಂದರೆ ಕೆಳಗಡೆ ಇರೋಂಥ ಸತ್ತೆ ಎಲ್ಲ ಹೊಡೆದು ಕ್ಲೀನ್ ಮಾಡಿ ಅಡಿಕೆ ಗಿಡಗಳಿಗೆ ಕಂಪ್ಲೀಟ್ ಎಲ್ಲ.
ಎಲ್ಲಿ?
ಇದಕ್ಕೆ ಪೇಂಟ್ ಹೊಡಿಬೇಕಲ್ಲ ನೆಕ್ಸ್ಟ್.
ಹ್ಮ್ ಇದು ಲಾಸ್ಟ್ ಟೈಮ್ ಬಂದಾಗ ಈ ಥರ ಯಾಕೆ ಕಟ್ಟಿದಾರೆ ಗೊತ್ತಿಲ್ಲ, ಯಾಕೆ ಕಟ್ಟಿದಾರೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ವಿ. ಇದು ಯಾಕೆ ಅಂತಂದರೆ ಬಿಸಿಲಿಗೆ ಅಡಿಕೆ ಗಿಡಗಳು ಸೀಳ್ಬಿಟ್ಟು ಹಾಳಾಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಈ ಥರ ಗರಿಗಳನ್ನ ಕಟ್ಟಿ ಸ್ಪ್ರಿಂಕಲ್ಲಿ ನೀರು ಹಾಕೋರು.
ಹ್ಮ್ ಹೌದು,
ಬಟ್ ಅದು ನೀರು ಬಿದ್ದು ಬಿದ್ದು ಗಿಡಗಳು ಅಂದರೆ ಇದು ಉದ್ರೋಗ್ಬಿಡ್ತಾ ಇದ್ವು. ಹಂಗಾಗಿ ಈ ಸರಿ
ಪೇಂಟ್ ಮಾಡ್ತಾರೆ.
ಇದು ನನಗೂ ಒಂದೆರಡು ಅಲ್ಲಿ ಹಾಳಾಗಿದೆ ನೋಡಲ್ಲಿ.
ಪೇಂಟು.
ಹ್ಮ್ ಇಲ್ಲೆಲ್ಲ
ಹ್ಮ್ ಇದೆಲ್ಲ ಪುಟ್ಟು ಮರಗಳಿದ್ವು ನಾವು ಬಂದಾಗ, ನೆನಪಿದ್ಯಾ ಪಾಪ?
ಪುಟ್ ಪುಟ್ಟದು ಇನ್ನು ಗಿಡ, ಮರನೂ ಅಲ್ಲ ಗಿಡ.
ಪುಟ್ಟು ಗಿಡ. ಹಾ ನಡಿವಾ, ಇನ್ನು ಇದೆಲ್ಲ ಆಗ್ಬೇಕು.
ಇಷ್ಟೊಂದು ದೂರ ಹೋಗಿರಲ್ಲ ಮಾವ ತಿಂತು ಪಾರ್ಥ.
ಹೋಗವ ನೀನು. ಹಾ ಇದು ನಮ್ಮ ಅಡಕೆ ತೋಟ. ಈ ಕಡೆ ಎಲ್ಲ ಫುಲ್ ಬಿಸಿಲು, ಈ ಕಡೆ ಎಲ್ಲ
ಪೇಂಟ್ ಆಗಿದೆ.
ಫುಲ್ ಪೇಂಟ್. ಪೇಂಟ್ ಅಂದ್ರೆ ಏನೋ ಪ್ರೈಮರ ಏನೋ ಹೇಳ್ತಾರೆ, ಅದನ್ನ ಹಾಕಿರುವಂಥದ್ದು. ಹೆಣ್ಮಕ್ಳು ಮಾಡ್ತಾ ಇದ್ದಾರೆ ಅದನ್ನು ಕೆಲಸ. ಈ ಕಡೆ ಎಲ್ಲ ಇನ್ನೂ ಆಗಬೇಕು. ಇದು ಫುಲ್ಲು. ಅಲ್ಲಿ ಇನ್ನೊಂದು ಕಡೆ ಅದು ಕಂಪ್ಲೀಟ್ ಆಗಿದೆ, ಆ ಕಡೆ ಹೋದಾಗ ತೋರಿಸ್ತೀನಿ. ಚೆನ್ನಾಗಿ ಕಾಣಿಸ್ತಾ ಇದೆ ಎಲ್ಲ ಪಾಪ ಈಗ ನೋಡೋಕ್ಕೆ.
ಹ್ಮ್ ಸೂಪರ್ ಆಗಿದೆ.
ನೋಡಿ, ಸಖತ್ತಾಗಿ ಕಾಣಿಸ್ತಾ ಇದೆ ಈಗ. ನಮ್ಮನೆಯವ್ರಿಗಂತೂ ರೈತನಾಗಿರೋದಕ್ಕೆ ಭಾಳ ಇಷ್ಟ. ಅವರಂತೂ ಕಾಯ್ತಾ ಇದ್ದಾರೆ ಯಾವಾಗ ಬಂದು ನಮ್ಮೂರಿಗೆ ನಾನು ಸೆಟ್ಲ್ ಆಗ್ತೀನಿ ಅಂತ. ಬಟ್ ಏನಂದರೆ ಈಗ ನಾವಿರುವಂಥ ಸಿಚುವೇಷನಲ್ಲಿ ಬೆಂಗಳೂರನ್ನ ಬಿಟ್ಟು ಬಂದು ಊರಲ್ಲಿ ಇರೋದಕ್ಕಾಗೋದಿಲ್ಲ. ಹಾಗಂತ ಇಲ್ಲಿರುವಂತಹ ನಮ್ಮ ಏನು ಭೂಮಿ ಇದೆ, ತೋಟ ಇದೆ, ಇದನ್ನು ಹಾಗೆ ಸುಮ್ಮನೆ ಬಿಡೋದಕ್ಕೂ ಆಗೋದಿಲ್ಲ. ಆದರೆ ಇದೆಲ್ಲ ನಾವು ಏನು ಮಾಡಿಸ್ತಾ ಇದ್ದೀವಿ, ಇವಾಗ ಒಂದು ಏನೋ ನಮ್ಮ ಮನೆಯವ್ರಿಗೊಂದು ಆಸೆ ಇದೆ, ಒಂದು ತೋಟ ಮಾಡಬೇಕು, ಅಥವಾ ಅವರ ಅಪ್ಪ ಆಗ್ಬೋದು, ಅವ್ರ ಅಣ್ಣನ ಹೆಸರು ಹೇಳೋ ರೀತಿಯಾಗಿ ಈ ಭೂಮಿನ ಒಂದು ಒಳ್ಳೆ ಲೆವೆಲಿಗೆ ತೊಗೊಂಡು ಹೋಗಬೇಕು, ನೂರೆಂಟು ಆಸೆಗಳಿದೆ. ಅವ್ರಿಗೆ ಜಾಸ್ತಿ ರೈತನಾಗಿ ಇರೋದಕ್ಕೆ ಇಷ್ಟ, ಆಸೆ. ಬಟ್ ಒಂದು ಜವಾಬ್ದಾರಿ ನಮಗೆ ಅಂತ ಇದೆಯಲ್ಲ, ಅದನ್ನೆಲ್ಲ ಮುಗಿಯೋವರೆಗೂ ನಾವು ಕೆಲವುಗಳ ಟೈಮ್ ಕಾಲ ಏನಿದೆ ಅದನ್ನು ನಾವು ಬೆಂಗಳೂರಲ್ಲೇ ಕಳಿಬೇಕು. ನಾನು ಅದಕ್ಕೆ ನಮ್ಮ ಮಕ್ಳಿಗೆ ಹೇಳ್ತಾ ಇರ್ತೀನಿ, ಮಕ್ಕಳ ನೀವು ಎಷ್ಟು ಬೇಗ ಬೆಳೆದು ದೊಡ್ಡವರಾಗಿ ನಿಮ್ಮ ಜವಾಬ್ದಾರಿ ಎಲ್ಲ ನಾವು ಮುಗಿಸ್ಕೊಳ್ತೀವೋ ಆವಾಗ ನಿಮ್ಮಪ್ಪ ನಾವು ಇಬ್ಬರು ಊರಲ್ಲೇ ಹೋಗಿ ಸೆಟ್ಲ್ ಆಗಿಬಿಡ್ತೀವಿ ಅಂತ. ಆದರೆ ಮುಂದೆ ಏನಾಗುತ್ತೆ ಗೊತ್ತಿಲ್ಲ. ಬಟ್ ಈಗಿನ ಒಂದು ಸಿಚುವೇಷನಲ್ಲಿ ಹೇಳಬೇಕು ಅಂದರೆ ನಮ್ಮ ಮನೆಯವ್ರಿಗೆ ತೋಟ ಮಾಡೋದು, ರೈತನಾಗಿ ಕೆಲಸ ಮಾಡೋದು ಭಾಳ ಇಷ್ಟ.
ಅಂದರೆ ಈ ಒಂದು ತೋಟದ ಕೆಲಸ ಏನಿದೆ ಮಾಡಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ನಾವು ಏನು ಬೆಂಗಳೂರಲ್ಲಿ ಅರ್ನ್ ಅರ್ನ್ ಮಾಡ್ತಾಯಿದ್ದೀವಿ, ದುಡಿತಾ ಇದ್ದೀವಿ, ಅದರಲ್ಲಿ ನಮ್ಮದೇ ಆದಂತಹ ಖರ್ಚುಗಳಿಗೆ ಸ್ವಲ್ಪ ಎತ್ತಿಡಬೇಕಾಗತ್ತೆ. ಮಕ್ಕಳು ಫೀಸಿಗೆ, ಮತ್ತು ನಾವು ಎಲ್ ಐ ಸಿ ಹಾಕ್ಕೊಂಡಿದ್ದೀವಿ, ಬಾಂಡ್ ಎಲ್ ಐ ಸಿ ಬಾಂಡ್ಗಳು ಕಟ್ತಾಯಿದ್ದೀವಿ, ಅದಕ್ಕೆ ಆದಂತಹ ಸ್ವಲ್ಪ ಸೇವಿಂಗ್ಸ್ ಅಮೌಂಟು, ಈ ಥರ ಸ್ವಲ್ಪ ಸ್ವಲ್ಪ ನಮ್ಮ ಪ್ರತಿ ತಿಂಗಳು ಬರುವಂತಹ ದುಡ್ಡಲ್ಲಿ, ದುಡಿಮೆಯಲ್ಲಿ ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಅಂತ ನಾವು ಎತ್ತಿಡಬೇಕಾಗತ್ತೆ. ಅದರಲ್ಲಿ ಉಳಿಯುವಂಥದ್ದು ಏನಿರುತ್ತೆ ಅಮೌಂಟು, ಅದನ್ನು ನಾವು ನಮ್ಮ ಜೀವನಕ್ಕೆ ಅಥವಾ ಏನಾದರೂ ಒಂದು ಆಸೆ ಪಟ್ಟಿದ್ದನ್ನು ತೊಗೊಳೋದಕ್ಕೆ, ಖರ್ಚು ಮಾಡೋದಕ್ಕೆ ನಾವು ಮಾಡಬೇಕಾಗತ್ತೆ. ತೋಟ ಕೆಲಸ ಮಾಡಿಸ್ತೀವಿ ಅಂತಂದರೆ ಅಷ್ಟು ಸುಲಭ ಇರೋದಿಲ್ಲ. ಎಷ್ಟು ಖರ್ಚು ಬರುತ್ತೆ ಅಂದರೆ ಆ ಒಂದು ಬೆಳೆ ಬೆಳೆದು ನಮಗೆ ಕೈಗೆ ಸಿಗುವವರೆಗೂ ದುಡ್ಡು ಅನ್ನೋದು, ಆ ಒಂದು ಪೋಷಣೆ ಅನ್ನೋದು ಏನಿರುತ್ತೆ ಅಲ್ಲ, ನಾವು ಆ ಗಿಡ ಮರಗಳ್ನ ನಾವು ಹಾಕುವಂಥದ್ದು, ಸಾಕುವಂಥದ್ದು ಇದೆಯಲ್ಲ, ಅದು ಆಗ ಖರ್ಚು ಮಾಡಿರ್ತೀವಲ್ಲ ಅಷ್ಟು ದುಡ್ಡು ಹೇಗೆ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ನಾವು ಈಗ ಒಂದು ಅಡಿಕೆ ತೋಟ ಮಾಡಿಸ್ತಾ ಇರೋದು ನಮ್ಮ ಮನೆಯವರು, ಬಟ್ ಇದಕ್ಕೂ ಮೊದಲು ಸಿಲ್ವರ್ ಮರಗಳೆಲ್ಲ ಹಾಕಿದರು, ಸುಮಾರು ಲಾಸ್ ಆಯಿತು. ನಾವೊಂದು ಬಿಸ್ನೆಸ್ ಏನಾದರೂ ಮಾಡ್ತೀವಿ ಬೆಂಗಳೂರಲ್ಲಿ ಅಥವಾ ಏನೋ ಒಂದು ಕೆಲಸ ಮಾಡ್ತೀವಿ ಅಂತಂದಾಗ ಏರಿಳಿತ ಹೇಗಿರುತ್ತೋ ಹಾಗೆ ಈ ಕೃಷಿ ಕೆಲಸನೂ ಕೂಡ ಮಾಡಿದ್ದೆಲ್ಲನೂ ಕೂಡ ಲಕ್ ಕೊಡೋದಿಲ್ಲ, ಅಥವಾ ಹಾಕಿದ ಕೆಲಸ ಮಾಡಿದ್ದೆಲ್ಲನೂ ಕೂಡ ನಮ್ಮ ಕೈ ಹಿಡಿಯೋದಿಲ್ಲ. ಸುಮಾರು ಏರಿಳಿತಗಳಾಗಿ ಕೊನೆ ಫೈನಲ್ಲಾಗಿ ಯಾವತ್ತೂ ಹೇಳ್ತಾ ಇರ್ತಾರಲ್ಲ, ಭೂಮಿ ನಮ್ದವ್ರಿಗೆ ಯಾವತ್ತೂ ಮೋಸ ಆಗೋದಿಲ್ಲ, ಒಂದಲ್ಲ ಒಂದಲ್ಲಿ ಕೈ ಹಿಡಿಯುತ್ತೆ ಅಂತ. ಹಾಗೆ ಈ ಒಂದು ಅಡಿಕೆ ತೋಟ ಮಾಡುವಂತಹ ಆಸಕ್ತಿ ಬಂದಿದ್ದು. ಇದಕ್ಕೂ ಕೂಡ ಸುಮಾರು ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ. ನಿಮಗೆ ನೀವೇ ನೋಡ್ತಾ ಇದ್ದೀರಾ ಎಷ್ಟೆಲ್ಲ ಇದೆ ಹೇಗಿದೆ ಅಂತ. ಇದಕ್ಕೆ ನಾವು ಬೆಂಗಳೂರಲ್ಲಿ ಇದ್ಕೊಂಡು ಇಲ್ಲಿ ಕೆಲಸ ಮಾಡಿಸ್ಬೇಕು, ಇಲ್ಲೂ ಬಂದು ನೋಡ್ಕೋಬೇಕು ಅಂದರೆ ಬೆಂಗಳೂರು ಟು ಆಲ್ಮೋಸ್ಟ್ ಕುಶಾಲನಗರ ನಮ್ಮದು ಓಡಾಟ ಅನ್ನಂಗಿರುತ್ತೆ. ಅಷ್ಟು ದೂರಕ್ಕೆ ಓಡಾಡುವಂಥದ್ದು, ಪ್ರತಿ ತಿಂಗಳು ಹೋಗಿ ಬರುವಂಥದ್ದು ಎಷ್ಟು ಖರ್ಚಿರುತ್ತೆ ಅಂತ.
ನಾವ್ ಇಲ್ಲೇ ಇರ್ತಾ ಇದೀವಿ.
ಹಾ,
ಅವನ್ಗೆ ಹೋಗಕ್ ಇಷ್ಟ ಇಲ್ಲಂತೆ ಊರಿಗೆ.
ಇಷ್ಟು ಬೆಂಗ್ಳೂರು ಬೆಂಗಳೂರಿಗೆ ಹೋಗೋಕೆ ಇಷ್ಟ ಆದರೆ ಮಾವ ದುಡ್ಡು ಅಷ್ಟಿದ್ದಾನಂತ, ಅದಕ್ಕೆ ಅದಕ್ಕೆ ಒಂದು ಒಂದು ಸೇರೋಣ ಅಂತ ಅಂದೆ.
ಕಾ ಸುಳ್ಳು ಹೇಳ್ಬೇಡ ನೀನ್. ಏನ್ ಒಂದ್ ದಿವಸ ಇರೋಣ ಅಂತ ಅಂದೆ. ಒಂದ್ ದಿವಸ ಇದ್ರೆ ನೆಕ್ಸ್ಟ್ ಸ್ಕೂಲಿಗೆ ಹೋಗೋದ್ ಯಾವಾಗ ನೀವು?
ಟ್ಯೂಸ್ಡೇ ಹೋಗ್ತೀವಲ್ಲ, ವೆನಸ್ಡೇ ಹೋಗ್ತೀನಿ, ಎನ್ ಎಸ್ ಹೋಗ್ತೀನಿ.
ಅಕಸ್ಮಾತ್ ನಿಮ್ಮ ಮಾವ ನಾಳೆನೂ ಹೋಗಿಲ್ಲ ಅಂದ್ರೆ
ನಾನು ಹೋಗಿಲ್ಲ ಅಂದ್ರೆ ಇಲ್ಲ ಇಲ್ಲ, ಹಠ ಮಾಡಿ ಹೋಗ್ತೀನಿ
ಏನ್ ಮಾಡೋದು? ಇಲ್ಲೇ ಇಟ್ಕೊಂಡ್ಬಿಡೋಣ, ಇಲ್ಲೇ ಸ್ಕೂಲ್ಗೆ ಹಾಕ್ಬಿಡ್ಲಾ ಎಲ್ಲಾರ್ನು? ನಾಲ್ಕು ಜನನು ಸ್ಕೂಲ್ಗೆ ಇಲ್ಲೇ ಹಾಕ್ಬಿಡ್ಲಾ?
ಅತ್ತೆ. ಯಾಕಂದ್ರೆ
ಕಳೆದ ಸರಿ ಒಂದು ಎರಡು ಸರಿ ನಾನು ಊರಿಗೆ ಬಂದರೂ ಕೂಡ ತೋಟ ಎಲ್ಲ ಓಡಾಡಿರಲಿಲ್ಲ. ಯಾಕಂದರೆ ನನಗೆ ತುಂಬ ಸತ್ತೆ ಎಲ್ಲ ಬೆಳೆದ್ಬಿಟ್ಟಿರುತ್ತೆ ಅಂಥ ಟೈಮಲ್ಲಿ ಬರೋದಕ್ಕೆ ಸ್ವಲ್ಪ ಭಯ. ಯಾಕಂದರೆ ಇತ್ತೀಚೆಗೆ ಊರಲ್ಲಿ ಸ್ವಲ್ಪ ಚಿರತೆ ಎಲ್ಲ ಓಡಾಡ್ತು ಅಂತ ಹೇಳಿ ಕೇಳಿ ಕೇಳ್ಪಟ್ಟೆ. ಹಾಗಾಗಿ ಮನೆಯಿಂದ ರಾತ್ರಿ ಹೊತ್ತು ಆಚೆ ಬರೋಕ್ಕೆ ಹೆದರ್ಕೊಳ್ತೀನಿ, ಇನ್ನು ತೋಟದ ಹತ್ರ ಎಲ್ಲ ಎಲ್ಲಿ ಬರೋದು ಅಂತ ಹೇಳಿ ಬರಲಿಲ್ಲ. ಇನ್ನೂ ಒಂದು ಸೈಡು ಸ್ವಲ್ಪ ಅಡಿಕೆ ಗಿಡ ಇದ್ದಾವೆ, ಅವೆಲ್ಲ ಇದಕ್ಕಿಂತ ಸ್ವಲ್ಪ ದೊಡ್ಡದಾಗಿದ್ದಾವೆ. ಆ ಕಡೆ ಹೋಗೋಣ ಅಂದ್ಕೊಂಡೆ, ಬಟ್ ತುಂಬ ಫುಲ್ಲು ಜೋಳ ಎಲ್ಲ ಬೆಳೆದಿದ್ರಿಂದ ಆ ಕಡೆ ಹೋಗೋಕ್ಕೆ ಆಗಲಿಲ್ಲ. ಅದ್ರ ಮಧ್ಯದಲ್ಲಿ ಮಕ್ಳು ಕರ್ಕೊಂಡು ಹೋಗೋಕೆ ನನಗೂ ಕೂಡ ಭಯ ಆಯಿತು. ಯಾಕಂದರೆ ಏನಾದರೂ ಹಾವೇನಾದರೂ ಇದ್ದರೆ ಯಾಕಪ್ಪ ಬೇಕು ಅಂತ ಹೋಗಲಿಲ್ಲ.
ಯಾಕೆ
ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಸಣ್ಣದಿದು.
ಎಷ್ಟೊಂದು ಇರುವೆಗಳು ಬೇರೆ ಇದೆ. ಇದೇ ಥರ ಪುಟ್ ಪುಟಾಣಿ ಎಷ್ಟೊಂದು ಬಿಟ್ಟಿದ್ದಾವೆ.
ಅದೇ.
ಆಯಿತು, ಎಲ್ಲ ಬಿಟ್ಟು ನಮ್ಮ ನೋಡ್ರು ನಾವು ಬಿದ್ದು ಒದ್ದಾಡ್ಕೊಂಡು ಹೋಗ್ತಾರೆ.
ಅಲ್ಲ, ಸ್ಟ್ರೈಟ್ ಆಗಿ ಹೋಗೋಣ, ಸ್ಟಡಿಯಾಗಿ. ಅಡಿಕೆ ಗರಿ ಸಾಕು.
ಹೊರಡ್ತಾ ಇದೀವಿ ಇವಾಗ. ನಮ್ಮ ಹುಡುಗಿ ಹೋಯ್ತಾ ಆಯ್ತದು ಒಂದೇ ಸುಮ್ಮನೆ ಜೋಳ ಕಿತ್ಕೊಂಡು ಹೋಯ್ತಾ ಆಯ್ತು. ಅದು ಪಾಡೋದು ಕೊಡು ಅವನಿಗೊಂದು.
ಕೀ ಬೇಕಾ ಮನೆದು?
ಮನೆಗೆ ಎಂತಿಗೆ ಏನು
ಹೋಗ ಅಲ್ಲಿ ಮುರ್ಕೊಬ, ಹೋಗ ಹೋಗಿ.
ಏನು ಮಾಡಕ್ಕೆ ಸುಮ್ಮನೆ ವೇಸ್ಟ್ ಮಾಡ್ತಾವ್ರೆ.
ಅದೇ ಐತೆ ಅದ್ರಲ್ಲಿ.
ನಾವು ಊರಿಂದ ಬರೋ ದಿನ ನಿಜವಾಗ್ಲೂ ಯಾವ ಹೋಟೆಲ್ಗೆ ಹೋದರೂ ರಶ್ಶು, ಮತ್ತು ಎಲ್ಲಿ ಟೋಲಲ್ಲಿ ನಿಂತರೂ ಕೂಡ ರಶ್ಶು. ಯಾಕಂದರೆ ಟ್ವೆಂಟಿ ಸಿಕ್ಸ್ತ್ ಆಗಿತ್ತು ನಾವು ರಿಟರ್ನ್ ಬಂದಿದ್ದಂಥ ದಿನ. ಆವತ್ತಿನ ದಿನ ಅಂತೂ ಹೆವಿ ಟ್ರಾಫಿಕ್, ಮತ್ತು ಯಾವ ಹೋಟ್ಲೂ ಕೂಡ ಖಾಲಿ ಅನ್ನೋದೇ ಇರಲಿಲ್ಲ. ಮಕ್ಕಳಿಗೆಲ್ಲ ಸ್ವಲ್ಪ ಹೊಟ್ಟೆ ಹಶ್ವಾಗಕ್ಕೆ ಶುರುವಾಗಿತ್ತು. ಹಾಗಾಗಿ ಸಾಯಂಕಾಲ ಒಂದು ಸಿಂಪಲ್ಲಾಗಿ ಸ್ನ್ಯಾಕ್ಸ್ ಥರ ತಿನ್ನೋಣ ಅಂತ ಅಂದ್ಕೊಂಡು ಬಂದ್ವಿ. ಅಂದರೆ ದೋಸೆ, ಇಡ್ಲಿ ಆ ಥರದ್ದು ಮಾತ್ರ. ಯಾಕಂದರೆ ನಾನು ನಮ್ಮ ಅತ್ತಿಗೆ ಅಡುಗೆ ಮಾಡಿದ್ದೀನಿ, ಮನೆಗೆ ಬನ್ನಿ ಊಟಕ್ಕೆ ಅಂತಲೂ ಕೂಡ ಅಂತಿದ್ದರು. ಯಾಕಂದ್ರೆ ಮನೆಗೆ ಹೋಗೋಷ್ಟರಲ್ಲಿ ಈ ಟ್ರಾಫಿಕಲ್ಲಿ ಲೇಟ್ ಆಗುತ್ತೆ ಅಂತ ಎಲ್ಲರೂ ಸ್ವಲ್ಪ ಸ್ವಲ್ಪ ಸ್ನ್ಯಾಕ್ಸ್ ಅನ್ನೋ ಥರ ತೊಗೊಂಡ್ವಿ.
ಚೂರ್ ಚೂರ್ ತಗೋ, ಸ್ವಲ್ಪ ತಗೋವಾ.
ಇಡ್ಲಿ ತಿನ್ನು.
ಹ್ಞೂ ತಿನ್ನವ. ಹೊಟ್ಟೆ ಮಗು
ನಾನು ಓಪನ್ ಮಾಡ್ತೀನಿ ನಾನು.
ನುಂಗೇ ಬಿಡ್ಲಾ?
ತಿನ್ನವ, ಅವನಿಗೆ ಕೊಟ್ಬಿಡು.
ಸೆಟ್ ಒಂದು ಅದ್ಯಾವುದೋ ಮೈಸೂರು ಮಸಾಲೆ ಅಂತ, ಬೆಂಗಳೂರು ಮಸಾಲೆ ಕೊಡೋದು. ಏ ಚೆಲ್ಕೊಂಡ್ಯಾ? ನಿಲ್ಸೆ ಸುಮ್ಮನೆ ಇರೋದೇ ಇಲ್ಲ.
ಚಟ್ನಿ
ಸಮಾಧಾನ ತಗೋ, ಹಾ, ತಿನ್ನು.
ತಿನ್ನಪ್ಪ.
ತಿನ್ನುವಾಗ ತಿನ್ನು.
ಇಡ್ಲಿ ಬೇಕಾ? ಇರಿ ಇರಿ, ಅವಳು ಇಡ್ಲಿ ತಿಂತಾವಳು, ಇಡ್ಲಿ ಬೇಕಂತೆ. ಬಿಸಿ ನೋಡ್ಕೊಂಡು ತಿನ್ನವ. ಅಯ್ಯೋ ನಡ್ಗದ್ ಯಾಕೆ? ಚೂರ್ ಚೂರ್ ತಿನ್ನು. ಒಂಚೂರು ಕೊಡು. ಮೈಸೂರು ಮಸಾಲೆ ದೋಸೆ ಪಾರ್ತಂಗೆ ತೊಳ ಪಾರ್ಥ. ಬೀಟ್ರೋಟ್ ಹಾಕೋರೆ, ಅದೇ ಸ್ಪೆಷಲ್ ಅದಕ್ಕೆ ದೋಸೆಗೆ ಅಲ್ಲ ಪಾರ್ಥ.
ಇದಿಷ್ಟು ನಮ್ಮ ಊರಿನ ವ್ಲಾಗ್ ಆಗಿತ್ತು. ಇಲ್ಲಿಗೆ ವ್ಲಾಗ್ನು ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾವು ಬ್ಯಾಂಗ್ಳೂರು ರೀಚ್ ಆಗೋಷ್ಟರಲ್ಲಿ ಎಲ್ಲರಿಗೂ ಸುಸ್ತಾಗಿ ಟಯರ್ಡ್ ಫೀಲ್ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ, bye friends, thank you so much for watching. Bye bye.